Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟಿ ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯನಿಗೆ ಒಂದು ಸೆಕೆಂಡ್ ತನ್ನ ತಾಯಿ ಈ ಭೂಮಿ ಮೇಲೆ ಇಲ್ಲ ಎನ್ನುವ ಸತ್ಯ ಅರ್ಗಿಸ್ಕೊಳ್ಳೋಕ್ಕೆ ಆಗದೆ ಎಲ್ಲರನ್ನ ನೋಡಿ ತಾನು ಸುಮ್ಮನೆ ಎದ್ದು ನಿಂತರೆ ದೀಪಾಲಿ ದುಃಖ ಹೇಳತೀರದು. ಈ ಸಮಯದಲ್ಲಿ ತನ್ನ ತಾಯಿ ಜೊತೆಗೆ ಇರಬೇಕು ಎಂದು ಬಯಸಿದವಳು ಈಗ ಆ ತಾಯಿನ ಮಣ್ಣಲ್ಲಿ ಮಲಗಿಸ್ಬೇಕು ಎಂದು ನೆನೆದವಳು ದುಃಖ ತಡೆಯಲಾಗದೆ ಕುಸಿದು ಬಿದ್ದವಳು ಪ್ರಜ್ಞೆ ಕಳ್ಕೊಂಡಿದ್ಲು. ಮುಂದೆ ದೀಪಕ್ ಅಪ್ಪ ಅಮ್ಮ ಇಬ್ಬರು ದೀಪಾಲಿನ ಹಿಡಿದು ಡಾಕ್ಟರ್ನ ಕರೆದ್ರೆ ಅಗಸ್ತ್ಯ ಮಾತ್ರ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ. ತಟಸ್ಥವಾಗಿ ನಿಂತಿದ್ದಾನೆ ತನ್ನ ತಾಯಿನೇ ನೋಡುತ್ತಾ. ಮುಂದೆ ಆ ಹಾಸ್ಪಿಟಲ್ ಡಾಕ್ಟರ್ಗಳು ಆದಷ್ಟು ಶಂಕರ್ ಅವರಿಗೆ ಪರಿಚಯ ಇದ್ದರಿಂದ ಅವರ ಪರಿಸ್ಥಿತಿನ ನೋಡಿ ಮರುಗ್ತಾರೆ. ಲಾರೆನ್ಸ್ ಮುಂದಿನ ಕಾರ್ಯಕ್ರಮ ನೋಡ್ಕೊಳ್ಳೋ ಓಡಾಟದಲ್ಲಿ ತೊಡಗ್ತಾರೆ. ದೀಪಕ್ ತನ್ನ ಮಾವನನ್ನ ಒಂದು ಕಡೆ ಕೂರಿಸಿ ಅಗಸ್ತ್ಯನ ಕಡೆ ಬಂದು ಅಲ್ಲಿಯ ಫಾರ್ಮಾಲಿಟೀಸ್ ಮುಗಿಸ್ತಾನೆ. ಅದು ಕೂಡ ಅವನು ಒಂದು ರೋಬೋಟಿನ ಬೊಂಬೆ ಥರ ಸೈನ್ ಮಾಡು ಅಂದರೆ ಮಾಡಿ ಸುಮ್ಮನೆ ನಿಲ್ತಾನೆ ಅಗಸ್ತ್ಯ. ಇತ್ತ ವಿಷಯ ತಿಳಿಸಲು ಮತ್ತೊಮ್ಮೆ ಲಾರೆನ್ಸ್ ಇಂದುಗೆ ಕಾಲ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ವಿಧಿ ಇಲ್ಲದೆ ಮತ್ತೊಮ್ಮೆ ಅಮರ್ಗೆ ಕಾಲ್ ಮಾಡಿದರು. ಬಟ್ ಈ ಬಾರಿ ಅಮರ್ ಕೋಪದಲ್ಲಿ ಯಾರು ಸತ್ರಿ ನಮಗೇನು, ಮತ್ತೆ ಮತ್ತೆ ಕಾಲ್ ಮಾಡಬೇಡಿ ಎಂದು ಕಾಲ್ ಕಟ್ ಮಾಡಿದ. ಲಾರೆನ್ಸ್ ಇಷ್ಟು ಕಲ್ಲು ಮನಸ್ಸಿನ ಮನುಷ್ಯರ ಎಂದು ಬೈಕೊಂಡು ಅಗಸ್ತ್ಯನಿಗೆ ಈ ವಿಷಯ ತಿಳಿಸೋ ಪ್ರಯತ್ನ ಮಾಡಲಿಲ್ಲ. ಕೊನೆಗೂ ಬೆಳಗಿನ ಜಾವಕ್ಕೆ ಸ್ವರ್ಣ ಅವರ ಡೆಡ್ ಬಾಡಿ ಅಗಸ್ತ್ಯ ಅವರ ಮನೆ ತಲುಪಿತು. ಸ್ವರ್ಣ ಅವರ ತವರು ಮನೆಯವರನ್ನು ಸ್ಪೆಷಲ್ ಫ್ಲೈಟ್ ಮುಖಾಂತರ ಲಾರೆನ್ಸ್ ಬರುವ ವ್ಯವಸ್ಥೆ ಮಾಡಿದರು. ಯಾರಿಗಾದರೂ ಹೇಳಬೇಕು ಎಂದು ನೆನಪಿಸಿಕೊಳ್ಳಬೇಕಾದ ಅಗಸ್ತ್ಯ ಮತ್ತು ಶಂಕರ್ ಅವರು ಜೀವಂತ ಶವದಂತೆ ಕೂತಿದ್ದಾರೆ ಸ್ವರ್ಣ ಅವರ ಡೆಡ್ ಬಾಡಿ ಮುಂದೆ. ದೀಪಾಲಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ. ಬೆಳಿಗ್ಗೆ ಸ್ವರ್ಣ ಅವರ ತವರಿನವರು ಬಂದು ಸ್ವರ್ಣ ಅವರನ್ನ ನೋಡಿ ಗೋಳಾಡಿದ್ರು. ಶಂಕರ್ ಆಗಲಿ ಅಗಸ್ತ್ಯ ಆಗಲಿ ಒಂದು ಮಾತಾಡಿಲ್ಲ, ಹಾಗೆ ಕೂತಿದ್ರು. ಎಷ್ಟೋ ಜನಕ್ಕೆ ಸ್ವರ್ಣ ಅವರನ್ನ ನೋಡುವ ಕೊನೆ ಅವಕಾಶ ಕೂಡ ಸಿಗಲಿಲ್ಲ. ಲಾರೆನ್ಸ್ ತಮಗೆ ಗೊತ್ತಿದ್ದವರಿಗೆ ಹೇಳಿ ತಿಳಿಸಿದ್ದು ಬಿಟ್ಟರೆ ಅವನಿಗೂ ಅಷ್ಟು ಅಗಸ್ತ್ಯನ ಸಂಬಂಧಿಕರ ಬಗ್ಗೆ ತಿಳಿದಿಲ್ಲ.
ಅವರವರ ದುಃಖದಲ್ಲಿ ಅಗಸ್ತ್ಯನ ಹೆಂಡತಿ ಇಂದು ಒಬ್ಬಳು ಇದ್ದಾಳೆ ಅನ್ನೋದನ್ನೇ ಮರೆತರು. ಎಲ್ಲರೂ ಸ್ವರ್ಣ ಅವರ ಸಾವಿನಿಂದ ಶಾಕ್ನಲ್ಲಿದ್ದರು. ಶಂಕರ್ ಅವರ ಕೈಯಲ್ಲಿ ಸುಮಂಗಲಿಯಾಗಿ ಹೋಗಿರುವ ಸ್ವರ್ಣ ಅವರಿಗೆ ಅರಿಶಿನ ಕುಂಕುಮ ಇಡಿಸಿ ಹೊಸ ಸೀರೆ ಹೊದಿಸಿ ಅವರನ್ನು ಮುತ್ತೈದೆ ಹಾಗೆ ರೆಡಿ ಮಾಡಿ ಮಲಗಿಸಿದ್ರೆ ಸ್ವರ್ಣ ಅವರ ತವರು ಮನೆಯವರು ಮತ್ತೆ ತಮ್ಮ ಮಗಳು ಬರಲ್ಲ ಎಂದು ಜೋರಾಗಿ ಹೇಳ್ತಾರೆ. ಮಧ್ಯಾಹ್ನದ ವೇಳೆಗೆ ಅವರ ಪಾರ್ಥಿವ ಶರೀರವನ್ನು ಚಿತಾಗಾರಕ್ಕೆ ತಗೊಂಡು ಹೋಗಿ ಅಲ್ಲಿ ಎಲ್ಲ ವಿಧಿವಿಧಾನಗಳನ್ನು ಅಗಸ್ತ್ಯನ ಕೈಯಲ್ಲಿ ಮುಗಿಸಿ ಕೊನೆಯ ಬಾರಿಗೆ ಎಲ್ಲರನ್ನು ಒಮ್ಮೆ ಮುಖ ನೋಡ್ಕೊಳ್ಳಿ ಎಂದಾಗ ಎಲ್ಲರ ಕಣ್ಣು ಕೊನೆಯದಾಗಿ ಇವರನ್ನು ನೋಡುವ ಭಾಗ್ಯ ಪಡ್ಕೊಂಡು ಕಣ್ಣು ತುಂಬಿದ್ರು. ಎಲ್ಲರ ಸಮ್ಮುಖದಲ್ಲಿ ಸ್ವರ್ಣ ಅವರ ದೇಹಕ್ಕೆ ಬೆಂಕಿ ಸೋಕ್ದಾಗ ಅಗಸ್ತ್ಯ ಅಮ್ಮ ಎಂದು ಜೋರಾಗಿ ಕಿರ್ಚ್ತಾನೆ. ಶಂಕರ್ ಅವರು ಸ್ವರ್ಣ ಎಂದು ಅಳುತ್ತಾ, ನನ್ನ ಬಿಟ್ಬಿಡಿ, ನಾನು ನನ್ನ ಹೆಂಡತಿ ಜೊತೆಗೆ ಹೋಗ್ತೀನಿ, ಅವಳಿಗೆ ಮಾತು ಕೊಟ್ಟಿದ್ದೀನಿ, ಅವಳು ಮುಂದೆ ಹೋದರೆ ನಾನು ಹಿಂದೆ ಬರ್ತೀನಿ ಅಂತ ಅಳುತ್ತಾ ಆ ಮುಚ್ಚಿದ ಬಾಗಿಲ ಬಳಿ ಹೋಗುವವರನ್ನು ಎಲ್ಲರೂ ತಡೆದು ಹಾಗೆಲ್ಲ ಮಾತಾಡಬಾರ್ದು ಎಂದರು. ಅಗಸ್ತ್ಯ ಎಷ್ಟೋ ಬಾರಿ ತನ್ನ ದುಃಖನ ಹೊರಗೆ ಹಾಕುವಂತೆ ಅಮ್ಮ ಅಮ್ಮ ಎಂದು ಕರೆದರೂ ಸ್ವರ್ಣ ಅವರು ಹೋ ಎನ್ನಲಿಲ್ಲ. ನೋಡ ನೋಡುತ್ತಿದ್ದಂತೆ ಸ್ವರ್ಣ ಅವರ ಪೂರ್ತಿ ದೇಹ ಬೆಂಕಿಯಲ್ಲಿ ಬೇಯುತ್ತಿದೆ. ಅಲ್ಲಿದ್ದ ಎಲ್ಲರನ್ನೂ ಬಲವಂತವಾಗಿ ಮನೆಗೆ ಕರೆತಂದರು. ದೀಪಾಲಿ ಹತ್ತನೇ ಮನೆ ಶುದ್ಧಿ ಮಾಡಿ ಸ್ನಾನ ಮಾಡೋಕ್ಕೆ ವ್ಯವಸ್ಥೆ ಮಾಡಿದರು. ದೀಪಾಲಿ ಕೊನೆಗೂ ತನ್ನ ತಾಯಿ ಮುಖನ ಮನೆಯಲ್ಲಿ ನೋಡಿದ್ದು ಅಷ್ಟೇ, ಅವಳನ್ನು ಚಿತಾಗಾರಕ್ಕೆ ಕರೆದೊಯ್ಯಲಿಲ್ಲ. ಸಂಜೆ ಸಮಯಕ್ಕೆ ಸ್ವರ್ಣ ಅವರ ಫೋಟೋ ಇಟ್ಟು ಪೂಜೆ ಸಲ್ಲಿಸಿ ಬಂದ ಜನಗಳನ್ನು ಕಳಿಸಿಕೊಡೋ ಕಾರ್ಯ ಮಾಡಿದ್ದು ಲಾರೆನ್ಸ್. ಶಂಕರಂತೂ ಅಸ್ತವ್ಯಸ್ತವಾಗಿ ಹೋಗಿದ್ರು ಚಿತಾಗಾರದಲ್ಲೇ. ಅಲ್ಲಿಂದ ಸುಸ್ತಾದವರನ್ನ ಕರೆತಂದಿದ್ದು ಅಷ್ಟೇ. ಆಗ ಬೆಡ್ ಮೇಲೆ ಮಲಗಿದವರು ಮತ್ತೆ ಎದ್ದು ಯಾರ ಬಳಿನೂ ಮಾತಾಡಲಿಲ್ಲ. ಅಗಸ್ತ್ಯ ಅಂತೂ ಫುಲ್ಲಿ ಬ್ಲ್ಯಾಂಕ್ ಆಗಿ ಕೂತಲ್ಲೇ ಕೂತಿದ್ದಾನೆ. ಲಾರೆನ್ಸ್ ಅವನ ತಲೆ ಮೇಲೆ ನೀರು ಸುರಿದು ಬಟ್ಟೆ ಬದಲಿಸಿ ಕೂರಿಸಿದ್ದು ಅಷ್ಟೇ. ಎಲ್ಲಿ ಕೂತಿದ್ದಾನೋ ಹಾಗೆ ಕೂತಿದ್ದಾನೆ. ಸ್ವರ್ಣ ಅವರ ತವರಿನವರಿಗೆ ಈಗ ನೆನಪಾಗಿದ್ದು ಹಿಂದೂ ಎಲ್ಲಿ ಕಾಣುತ್ತಿಲ್ಲವಲ್ಲ ಎಂದು. ದೀಪಕ್ಕೆ ಈಗಾಗಲೇ ಲಾರೆನ್ಸ್ ವಿಷಯ ಹೇಳಿದ್ರಿಂದ ಅವರ ಮನೆಯವರಿಗೆ ವಿಷಯ ಅವರೇ ಹೇಳುವವರೆಗೂ ನೀವ್ಯಾರೂ ಕೇಳಬೇಡಿ ಎಂದಿದ್ದ. ಹಾಗಾಗಿ ಅವರಿಗೂ ಈಗ ಉತ್ತರ ಬೇಕು ಎನ್ನುವಂತೆ ಅಗಸ್ತ್ಯನ ಕಡೆ ನೋಡಿದ್ರೆ ಲಾರೆನ್ಸ್ ಎಲ್ಲರ ಮುಖ ನೋಡಿ ಅವರಣ್ಣ ದಾಮೋದರ್ ಬಳಿ ಸ್ವರ್ಣ ಅಮ್ಮ ದುಡ್ಡು ಟೆಂಪ್ರವರಿ ಮದುವೆ ಮಾಡಿಸಿದ್ದು ಅಂತ ಹೇಳಿ ಆ ಹುಡುಗಿನ ಕರ್ಕೊಂಡು ಹೋದ. ಈ ವಿಷಯದ ಬಗ್ಗೆ ಮಾತಾಡೋಕ್ಕೆ ಅಮ್ಮನ ಬಳಿ ಕೇಳಿದಾಗಲೇ ಅವರಿಗೆ ಹುಷಾರು ತಪ್ಪಿದ್ದು ಎಂದರು. ಈ ವಿಷಯನ ಕೇಳಿದವರೆಲ್ಲ ಶಾಕ್ನಲ್ಲಿ ಏನು ಟೆಂಪ್ರವರಿ ಮದುವೆನಾ? ಅದು ಸ್ವರ್ಣ ಮಾಡಿಸೋದಾ? ಇದು ಸುಳ್ಳು ಎಂದು ಸ್ವರ್ಣ ಅವರ ತವರಿನವರು ಕೋಪದಲ್ಲಿ ಎದ್ದು ನಿಲ್ತಾರೆ. ಸ್ವರ್ಣ ಅವರ ಅಣ್ಣ ನನ್ನ ತಂಗಿ ತನ್ನ ಮಗನ ಮದುವೆ ಬಗ್ಗೆ ಅದೆಷ್ಟು ಕನಸು ಕಟ್ಟಿದ್ಲು ಅನ್ನೋದು ನಮಗೆ ಗೊತ್ತು. ಅಂಥವಳು ಈ ಥರ ಮದುವೆ ಮಾಡಿಸೋದಾ? ಚಾನ್ಸೇ ಇಲ್ಲ ಎಂದವರು ದಾಮೋದರ್ ನಂಬರ್ಗೆ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬಂತು. ಸ್ವರ್ಣ ಅವರ ಅಣ್ಣ ದಾಮೋದರ್ ಎಲ್ಲಿ ಸಿಗ್ತಾನೆ, ಹಾಗೆ ಇಂದು ಜೊತೆ ನಾವು ಮಾತಾಡ್ತೀವಿ ಎಂದರು. ಅಲ್ಲೇ ಇದುವರೆಗೂ ಸೈಲೆಂಟ್ ಆಗಿ ಕೂತಿದ್ದ ಅಗಸ್ತ್ಯ, ಬೇಡ, ಅವಳು ಬರೋದು ಬೇಡ, ಇನ್ಯಾವತ್ತೂ ಅವಳ ಹೆಸರು ಈ ಮನೆಯಲ್ಲಿ ಸುಳಿಬಾರ್ದು ಎಂದು ಇಡೀ ಮನೆಗೆ ಕೇಳೋ ಥರ ಗುಡುಗಿದ್ದ. ಅವನ ಜೋರು ಧ್ವನಿಗೆ ಮಲಗಿದ್ದ ಶಂಕರ್ ಕೂಡ ತಡವರಿಸುತ್ತಾ ಹೊರಗೆ ಬಂದು ನಿಂತಿದ್ರು. ಅಗಸ್ತ್ಯ ಕೋಪದಲ್ಲಿ ಮುಷ್ಟಿ ಬಿಗಿದು, ಅವಳಿಂದಾನೇ ಇಷ್ಟೆಲ್ಲ ಆಗಿದ್ದು, ಅವಳಾಗಲಿ ಅವಳ ತವರಿನವರ ವಿಷಯ ಇನ್ನ ನಮ್ಮ ಮನೆಯಲ್ಲಿ ಬರಬಾರ್ದು ಎಂದವನು ತನ್ನ ರೂಮ್ಗೆ ಹೋಗಿ ಡೋರ್ನ ಢಬಾರೆಂದು ಜೋರಾಗಿ ಹಾಕ್ಕೊಂಡ. ಇದನ್ನೆಲ್ಲ ನೋಡಿದ ಶಂಕರ್ ತಲೆ ಮೇಲೆ ಕೈ ಹೊತ್ತು ಹಾಗೆ ಕೂಸಿದು ಕೂರ್ತಾರೆ. ದೀಪಕ್ ಮತ್ತೆ ಲಾರೆನ್ಸ್ ನಾನಿದ್ದೀನಿ ಎಂದು ಸಮಾಧಾನ ಮಾಡಿ ಅವರನ್ನು ಬೆಡ್ ಮೇಲೆ ಮಲಗಿಸಿ ಬಂದರು. ಅಗಸ್ತ್ಯನಿಗೆ ತನ್ನ ತಾಯಿ ದೇಹ ಬೆಂಕಿಯಲ್ಲಿ ಬೇಯೋದು ನೆನೆದು ಕಣ್ಣು ಮುಚ್ಚಿ ತಾನು ಚಿಕ್ಕವನಿದ್ದಾಗ ಬಿಸಿ ಹಾಲು ಸ್ವರ್ಣವರ ಕೈ ಮೇಲೆ ಚೆಲ್ಲಿ ನೋವಲ್ಲಿ ಮೂರು ದಿನ ಅನುಭವಿಸುವುದರ ಜೊತೆಗೆ, ಹಬ್ಬ ಎಷ್ಟು ನೋವಾಗುತ್ತಪ್ಪ, ಕೈಯೆಲ್ಲ ಗೊಬ್ಬೆ ಬಂದಿದೆ ಎಂದು ಕಣ್ಣು ತುಂಬಿದ್ರು. ಅದನ್ನು ನೆನೆದ ಅಗಸ್ತ್ಯನಿಗೆ ಒಂದು ಗ್ಲಾಸ್ ಬಿಸಿ ಹಾಲು ಬಿದ್ದಿದ್ದಕ್ಕೆ ಅದೆಷ್ಟು ನೋವು ತಿಂದೆ ಅಮ್ಮ, ಆದರೆ ಇವತ್ತು ಅಷ್ಟು ಬೆಂಕಿ ನಿಮ್ಮ ನಿಮ್ಮನ್ನು ಸುಡುತ್ತಿದ್ರೆ ಅದೆಷ್ಟು ನೋವಾಗ್ತಿತ್ತು ಅಮ್ಮ ನಿನಗೆ ಎಂದು ಬಿಕ್ಕಿ ಬಿಕ್ಕಿ ಅಳ್ತಿದ್ದ. ನನ್ನ ಕಾರಣದಿಂದ ನೀನು ನೀನು ನಮ್ಮಿಂದ ದೂರ ಆಗಬೇಕಾಯ್ತು, ಸಾರಿ ಅಮ್ಮ, ಸಾರಿ ಎಂದು ಬೆಡ್ಗೆ ಗುದ್ದಿಕೊಳ್ಳುತ್ತಾ ಅಳುವ ಅಗಸ್ತ್ಯನ ಪ್ರೀತಿ ನೋಡೋಕ್ಕೆ ಸ್ವರ್ಣ ಅವರು ಇರಬೇಕಿತ್ತು. ಪಾಪ, ಇದ್ದಾಗ ತಿಳಿಯದ ಅವರ ಬೆಲೆ ಈಗ ಅಗಸ್ತ್ಯನಿಗೆ ತಿಳಿಯುತ್ತಿದೆ. ಆದರೆ ಅವನ ಪರಿಸ್ಥಿತಿ ಈಗ ಇಂದುನ ದೂರ ಮಾಡುತ್ತಿದೆ. ಹಿತ್ತ ಚೌಧರಿ ಫ್ಯಾಮಿಲಿನಲ್ಲಿ ಇಂದು ಬಂದಾಗಿಂದ ರೂಮ್ ಸೇರಿದ ಹುಡುಗಿ ತನ್ನನ್ನೇ ತಾನು ಲಾಕ್ ಮಾಡಿಕೊಂಡು ಅಳ್ತಿದ್ದಾಳೆ. ಇತ್ತ ದಾಮೋದರ್ ಚೌಧರಿ ಫ್ಯಾಮಿಲಿನಲ್ಲಿ ತನ್ನ ಸ್ಥಾನ ಗಿಟ್ಟಿಸ್ಕೊಳ್ಳೋಕ್ಕೆ ಅಮರ್ಗೆ ಇಂದುನ ಮದುವೆ ಮಾಡಿಸೋಕೆ ಪ್ಲಾನ್ ಮಾಡ್ತಿದ್ದಾನೆ. ಇನ್ನೊಂದು ಕಡೆ ಅಮರ್ಗೆ ಇಂದುನ ನೋಡಿದಾಗಿಂದ ತನ್ನ ಲೈಫ್ ಪಾರ್ಟ್ನರ್ ಹೇಗೆ ಇರಬೇಕು ಎಂದು ಬಯಸಿದ್ನೋ ಅದೇ ಥರ ಇರುವ ಹುಡುಗಿ ಅವನ ಮುಂದೆ ಇಂದು ರೂಪದಲ್ಲಿ ನಿಂತಿದ್ದಾಳೆ. ಈಗಾಗಲೇ ಮದುವೆ ಆಗಿದ್ರು ಅಮರ್ ಕಣ್ಣಿಗೆ ಇಂದು ಎನ್ನುವ ಮಾಯದ ಪ್ರೀತಿ ಪರೆ ಅವನನ್ನು ತಪ್ಪು ದಾರಿ ತುಳಿಯುವಂತೆ ಮಾಡುತ್ತಿದೆ. ದಾಮೋದರ್ಗೆ ತಕ್ಕನಾಗೆ ಅಮರ್ ಕೂಡ ಕೈ ಜೋಡಿಸುತ್ತಿದ್ದಾನೆ. ಆದರೆ ಇಲ್ಲಿ ಹಿಂದೂ ಅಭಿಪ್ರಾಯನ ಯಾರು ಕೇಳುತ್ತಿಲ್ಲ. ಇಲ್ಲಿ ಅವಳಿಗಿರೋ ಅಸ್ತಿತ್ವ ಏನು ಎಂದು ಹೇಳಬೇಕಾದ ಮಿಸಸ್ ಚೌಧರಿ ಅಂದರೆ ಅವಳಜ್ಜಿ ಬರಬೇಕಾಗಿದೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.